ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಮಾ ರೀಸೆಂಟಾಗಿ ಯಾರು ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕು ಅಂದ್ಕೊತೀರೋ ಅವ್ರಿಗೆ ತುಂಬ ಹೆಲ್ಪ್ಫುಲ್ ಹೆಲ್ಪ್ ಆಗುತ್ತೆ. ಮತ್ತು ನಾವು ತುಂಬ ದಿನದ ಅನ್ಕೋತಿದ್ವಿ ಹೋಗ್ಬೇಕು ಹೋಗ್ಬೇಕಂತ. ಒಂದಿನ ಕಾಲ ಕೂಡಿ ಬಂದು ಹೊರಟ್ವಿ. ಒಂದು ಬೆಳಿಗ್ಗೆ ಆರು ಗಂಟೆಗೆ ಹೊರಟ್ವಿ, ಹತ್ತು ಗಂಟೆಗೆ ಅಲ್ಲಿ ರೀಚ್ ಆಗಿದ್ವಿ. ಈ ಥರ ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ಅಂದರೆ ನಮ್ಮ ಯಜಮಾನ್ರು, ಮನೆಯವರು, ಅವರಮ್ಮ, ತಂಗಿ, ತಮ್ಮ, ಅವ್ರ ಹೆಂಡ್ತಿ, ಫುಲ್ ಫ್ಯಾಮಿಲಿ ಎಲ್ಲ ಹೋಗಿದ್ವಿ. ನಾವು ಮನೆಯಿಂದಲೇ ತಿಂಡಿ ರೆಡಿ ಮಾಡ್ಕೊಂಡು ಹೋಗಿದ್ವಿ. ಪುಳಿಯೋಗರೆ ಮತ್ತು ನಾನು ಪಲಾವ್ ಮಾಡ್ಕೊಂಡು ಹೋಗಿದ್ದೆ. ನೋಡಿ, ನನ್ನ ಬಿಟ್ಟು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು. ಯಾಕಂದರೆ ನನಗೆ ಸ್ವಲ್ಪ ವಿ ಎಮ್ ಪ್ರಾಬ್ಲಮ್ಮು, ಅಂದರೆ ಬೇರೆ ಏನಲ್ಲ, ವಾಮಿಟಿಂಗ್ ಪ್ರಾಬ್ಲಮ್ಮು. ಒಂದು ಕಡೆ ನಿಲ್ಲಿಸಿ ಅವರು ತಿಂಡಿಗೆ ಲೇಟ್ ಆಯಿತು ಅಂತ ಚೆನ್ನಾಗಿ ಪುಳಿಯೋಗರೆ, ಬಾತು ಎಲ್ಲನೂ ಬ್ಯಾಟಿಂಗ್ ಮಾಡಿಕೊಂಡ್ರು. ಇಲ್ಲಿ ಒಂದು ನಾಲ್ಕೈದು ಪುಟ್ಟ ಪುಟಾಣಿ ಮಕ್ಳುಗಳ್ದೆ ಅವ್ರದ್ದೇ ಹೆಚ್ಚು ಗಲಾಟೆ. ಒಂದು ಹತ್ತು ಗಂಟೆಗೆ ಹೋದ್ವಿ. ತಿಂಡಿ ಮುಗಿಸ್ಕೊಂಡು ಅಲ್ಲಿ ರೀಚ್ ಆಗೋಷ್ಟರಲ್ಲಿ ಹೋಗಿ ಒಂದು ರೂಮ್ ಮಾಡ್ಕೊಂಡ್ವಿ. ದೇವಸ್ಥಾನದ ಕಡೆಯಿಂದಲೇ ರೂಮ್ ಕೊಡ್ತಾರೆ. ಒಂದು ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ರೂಮು. ರೂಮ್ ಮಾಡಿಕೊಂಡು ಸ್ವಲ್ಪ ಹರಕೆಗಳೆಲ್ಲ ಇತ್ತು. ನಮ್ಮ ಮಗುದು ಮುಡಿ, ಮತ್ತು ನಂದು ಉರುಳು ಸೇವೆ, ಮತ್ತು ಮಂಡೀಲಿ ನಡೆಯೋದು, ಆ ಮಂಡಿ ಸೇವೆ ಎಲ್ಲ ಇತ್ತು. ನಾನು ಹೋಗಿ ಮುಗಿಸ್ಕೊಂಡೆ. ಬಿಸಿಲು ಬೇರೆ ಆಗಿತ್ತು ನಾವು ಹೋಗೋ ಅಷ್ಟರಲ್ಲಿ. ಯಪ್ಪಾ, ಸಖತ್ತು ಪೇಯ್ನ್ ಆಗ್ತಿತ್ತು. ಆದರೂ ದೇವ್ರ ದಯೆಯಿಂದ ಹೆಂಗೋ ಮುಗಿಸ್ದೆ. ಮತ್ತು ನನ್ನ ಮಗನಿಗೆ ನೆಕ್ಸ್ಟು ಮುಡಿ ಕೊಡಬೇಕಿತ್ತಲ್ಲ ಅವನಿಗೆ, ಮತ್ತು ನಮ್ಮ ಮನೆಯವರು ಹರ್ಸ್ಕೊಂಡಿದ್ರು ಮುಡಿ ಕೊಡೋಕ್ಕೆ ಅಂತಲೇ. ಆ ಕೆಲಸ ಮುಗಿಸ್ಕೊಂಡ್ವಿ. ಸದ್ಯ ಫಸ್ಟೆಲ್ಲ ಮುಡಿ ಕೊಡಬೇಕಾದ್ರೆ ಅಳ್ತಿದ್ದ, ಈ ಸಲಿನೇ ಅವನು ಸೈಲೆಂಟಾಗಿ ಕೂತಿದ್ದ. ಭಯ ಆಗ್ಬಿಟ್ಟಿತ್ತು, ಎಲ್ಲಿ ಅಲ್ಲಾಡಿ ಸ್ಕ್ರ್ಯಾಪ್ ಆಗಿಬಿಡ್ತಾನೋ ಅಂತ. ಹೆಂಗೋ ಸುಮ್ಮನೆ ಕೂತ್ಕೊಂಡಿದ್ದ. ಅವನದು ಕ್ಲಿಯರ್ ಆಯಿತು, ಮುಗಿಸ್ಕೊಂಡ್ವಿ. ನೋಡಿ ಹೇಗೆ ಕೂತಿದ್ದಾನೆ ಸೈಲೆಂಟಾಗಿ. ಮುಗಿಸ್ಕೊಂಡು ಹೋಗಿ ಮುಡಿ ಮುಗಿಸ್ಕೊಂಡು ಹೋಗಾದ್ಮೇಲೆ ನಾನು ಹೋಗೋಷ್ಟರಲ್ಲೆಲ್ಲ ರೆಡಿಯಾಗಿದ್ದರು. ನಾನು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ಹೊರಟ್ವಿ ಫ್ಯಾಮಿಲಿ ಎಲ್ಲ. ಮತ್ತು ನಮ್ಮ ನನ್ನ ಪಾಪುಗೆ ನಾನು ಇದೇ ಥರ ಡ್ರೆಸ್ ಹಾಕಬೇಕು ಅಂತ ಎರಡು ವರ್ಷದಿಂದನೂ ಅಂದ್ಕೊಂಡಿದ್ದೆ. ಅದೇ ಥರ ಅವನಿಗೆ ರೆಡಿ ಮಾಡಿದ್ದೆ. ಮಿನಿ ಮಹದೇಶ್ವರ ಅಂತ ಕರಿತಿದ್ರು ಅವನ್ನ. ರೆಡಿಯಾಗಿ ಅವನಿಗೆಲ್ಲ ರೆಡಿ ಮಾಡೋಷ್ಟರಲ್ಲೇ ಒನ್ ಅವರ್ ಆಗೋಯಿತು. ಅವ್ನು ನಾನು ಹಾಕ ಹಾಕೋದು ಸರ ಅದು ಇದೆಲ್ಲನೂ ಅವ್ನು ಕಿತ್ತು ಕಿತ್ತು ಹಾಕೋದು, ಆ ಥರ ಮಾಡ್ತಿದ್ದ. ಕೊನೆಗೂ ಎಲ್ಲ ರೆಡಿಯಾಗಿ ಹೊರಟ್ವಿ.
ದೇವಸ್ಥಾನಕ್ಕೆ ಹೋಗೋಣ ಅಂತ. ಒಂದು ಹನ್ನೆರಡೂವರೆ ಒಂದು ಗಂಟೆ ಜಾಸ್ತಿನೇ ಆಗಿತ್ತು ಅನಿಸುತ್ತೆ, ಒಂದು ಎರಡು ಗಂಟೆ ಮೂರು ಗಂಟೆ ಆಗಿತ್ತು. ನೋಡಿ ನಮ್ಮ ಮಗುಗೆ ಹೇಗೆ ರೆಡಿ ಮಾಡಿದ್ದೀನಿ ಅಂತ. ಮತ್ತು ಅಲ್ಲಿ ಹೋದ ತಕ್ಷಣವೇ ಸುಮಾರು ಜನ ಫೋಟೋ ತೊಗೋತಿದ್ರು, ಒಂದು ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಂತ. ಮತ್ತು ಅದು ದರ್ಶನ ಮುಗಿಸ್ಕೊಂಡ್ವಿ. ಎಲ್ಲ ಫೋಟೋ ಎಲ್ಲ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ ನನಗೆ. ದರ್ಶನ ಮುಗಿನ್ ಮುಗಿಸ್ಕೊಂಡ ತಕ್ಷಣವೇ ssaaluru Mata ಅಂತ ಈ ಒಂದು ಅವಾಗಿನವರೆಲ್ಲ ಹೇಳ್ತಾರೆ, ಮಹದೇಶ್ವರನ ಬೆಟ್ಟಕ್ಕೆ ಹೋಗೋರು ssaaluru Mata ನೋಡಲೇಬೇಕು ಅಂತ. ಅಲ್ಲಿಗೆ ಹೊರಟ್ವಿ. ನಮ್ಮ ಮನೆಯವರು ಮತ್ತು ಎಲ್ಲರೂ, ಅಣ್ಣ, ನಮ್ಮ ನಾದಿನಿ ಎಲ್ಲರೂ ಅಷ್ಟೇ ರೇಗಿಸ್ತಿದ್ರು, ಓ ಯೂಟ್ಯೂಬ್ಗೆ ವೀಡಿಯೋ ಮಾಡ್ಕೋತಿದ್ದಾಳೆ, ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ನಾವು ಬೆಟ್ಟಕ್ಕೆ ಬಂದಿದ್ದೀವಿ ಅಂತೆಲ್ಲ ರೇಗಿಸ್ತಿದ್ರು. ನಾನೇನು ಬೇಜಾರೇನು ಮಾಡ್ಕೊಳ್ಳಿಲ್ಲ. ಮತ್ತು ಈ ssaaluru Mata ನೀವು ಒಂದು ಸಲ ಹೋಗದೆ ಇರೋರು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಅಲ್ಲಿಗೆ ಹೋದ ತಕ್ಷಣ ಒಂಥರ ರಿಲೀಫ್ ಆಯಿತು, ಕೂಲಾಗಿದೆ. ಯಾವುದೇ ಎ ಸಿ ರೂಮಲ್ಲಿ ಕುತ್ಕೊಂಡ್ರೂ ಸಹ ಈ ಹಳೆ ದೇವಸ್ಥಾನಗಳಲ್ಲಿ ಸಿಗುವಂಥ ಒಂದು ನೆಮ್ಮದಿ ನಿಜ ಎಲ್ಲೂ ಸಿಕ್ಕಲ್ಲ. ಮತ್ತು ಅಲ್ಲಿ ಒಳಗಡೆ ಮಹದೇಶ್ವರ ಮರದ ಕೆಳಗಡೆ ಕುತ್ಕೊಂಡು ತಪಸ್ಸು ಮಾಡ್ತಿದ್ರಂತೆ, ಆ ಮರನೂ ಇಟ್ಟಿದ್ದಾರೆ ಅಲ್ಲಿ. ನೆಕ್ಸ್ಟು ಅದು ಮುಗಿಸ್ಕೊಂಡು ಬಂದು ನಾವು ತೇರಿಗೆ ರಿಸಿಪ್ಟ್ ಕಟ್ಟು ಕಟ್ಟಿ ಆಗಲೇ ಚೀಟಿ ತಗೊಂಡಿದ್ವಿ, chinnada theru ಎಳಿಸ್ಬೇಕು ಅಂತ. ಇವಾಗ chinnada ತೇರಿನ ಬೆಲೆ ಎಷ್ಟಾಗಿದೆ ಅಂದರೆ ಮೂರು ಸಾವಿರದ ಒಂದು ರೂಪಾಯಿ ಆಗಿದೆ. ಎಷ್ಟು ಜನ, ಜನನೇ ಅಷ್ಟು ರಶ್ ಇರಲಿಲ್ಲ. ಯಾವಾಗ ತೇರು ಎಳೆಯೋ ಸಮಯ ಆಗ್ತಿದ್ದಂಗೆ ಫುಲ್ಲು ರಶ್ ಆಗೋಯಿತು. ಒಂದು ತಾಮ್ರದ ತಟ್ಟೆ, ಒಂದು ಚೊಂಬು, ಮತ್ತು ಕೈಯಲ್ಲಿ ಇಟ್ಕೊಳ್ಳೋಕ್ಕೆ ಗದ್ದೆ ಥರ ಎಲ್ಲ ಕೊಡ್ತಾರೆ, ಒಂದು ಶಾಲು ಇಷ್ಟು ಕೊಡ್ತಾರೆ ಅಲ್ಲಿ. ತೇರು ಎಳ್ಸಿದ್ವಿ, ಚೆನ್ನಾಗಿ ಮುಗೀತು. ಮತ್ತು ಅಲ್ಲಿ ತೇರು ಮುಗಿಸ್ಕೊಂಡು ಶಾಪಿಂಗ್ ಎಲ್ಲ ಮಾಡ್ಕೊಂಡ್ವಿ. ಮತ್ತು ನಾರ್ಮಲ್ ರೂಮ್ ಬೇಡ ಅನ್ನೋರ್ಗು ಸಹ ಅಲ್ಲಿ ಫೆಸಿಲಿಟಿ ಇದೆ. ನೀವು ಬನ್ನಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ, ಚೆನ್ನಾಗಿರುತ್ತೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you.